ಸೀರೆ ರೇ ಸೀರೆ ಬರ್ರಿ, ಯಾರ್ಯಾರಿಗೆ ಏನೇನು ಬೇಕು ಪಟ ಪಟ ಬರ್ರಿ, ಚಟ ಚಟ ತಗೊಂಡೋಗ್ಬಿಡ್ರಿ. ಯಾರ್ಯಾರಿಗೆ ಯಾವ ಯಾವ ಸೈಜ್ ಬೇಕು ಆ ಸೈಜ್ ಈ ನಿಂಗನ ಹತ್ರ ಸಿಗ್ತಾವ. ಬರ್ರಿ, ಯಾರ್ಯಾರು ಯಾವ ಸೈಜ್ ಬೇಕು ಬರ್ರಿ ಬೇಗ.
ಗಡ್ಬಡ್ಸಿ ನನ್ನ ವ್ಯಾಪಾರಕ್ಕ ಹೊಂಟ್ರ, ಗಡ್ಬಡ್ಸಿ ನನ್ನ ವ್ಯಾಪಾರಕ್ಕ ಹೊಂಟ್ರ, ನೋಡ್ತಾನ ನನ್ನ ಡಬ್ಬವ ನನ್ನ ನೋಡ್ತಾನ ಡಬ್ಬವ, ನೋಡ್ತಾನ ನನ್ನ ಡಬ್ಬವ ನನ್ನ ನೋಡ್ತಾನ ಕಾಮಾವ जायला उशीर जायला, कामावर जायला उशीर जायला, बघताय रिक्षावाला कमाटी मासी, बघताय रिक्षावाला, बघताय रिक्षावाला कमाटी मासी, बघताय रिक्षावाला.
ಕೆಂಪನ ಗಲ್ಲದ ಪೋರಿ
ಹೌದು,
ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು
ಹಣ್ಣ್ ಬೇಕೇನ್ರಿ? ಹಣ್ಣು ಯಾರಿಗೆ ಬೇಕು? ಬಾಳೆಹಣ್ಣು, ಆರಿ ಹಣ್ಣು, ಬಾರಿ ಹಣ್ಣು, ಕಾರಿ ಹಣ್ಣು ಯಾರಿಗ್ ಬೇಕು? ಬರ್ರಿ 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 ಬರ್ರಿ. ಅಯ್ಯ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 , ಮ್ಯಾಲಿನ ನಡು ತುಂಡನು ಮೆತ್ತಗ ಆದವ್ರ.
ಅಯ್ಯಪ್ಪೋ, ನಂದು ಡೊಂಕಾತ್ರಿ, ನನ್ನ ಡೊಂಕಾತ. ನಂದು ಅರ್ನ ಹೊಡೆದ ಟೊಂಕ ಡೊಂಕಾಗಿ ನನ್ನ ಸಣ್ಣ ಪ್ಯಾಂಟ್ ಎಲ್ಲ ಸೊಡ್ಲಾದು ರೀ, ನನ್ನ ಸಣ್ಣ ಸಣ್ಣ ಪ್ಯಾಂಟ್ ಎಲ್ಲ ಸೊಡ್ಲಾದು.
ಲೇ, ಯಾವನ ನೀ ಪಡ್ಪೋಸಿ, ಹಳೆ ಪಡ್ಪೋಸಿ ಅಲ್ಲಲ್ಲೇ ಇದೇನಿದು ಹಾರ್ನ ಇದು?
ಇದು ಇದೊಂಥರ ಆರ್ನ, ಇದ್ರೊಳಗೆ ಇದ್ರೊಳಗೆ ನೋಡಿದ್ರೆ ಅಷ್ಟ ಗೊತ್ತಾಕತಿ ಅದ್ರ ಮಜಾ ಏನಂತ.
ಅಲ್ಲವನ ನಿನ್ನ ಹಾರ್ನ ಪಟ್ಟಿ ತಂದು ನನ್ನ ಪುಟ್ಟಿಯಾಗಿಟ್ಟು ನನ್ನ ಬಂಗಾರದಿಂದ ಕೊಂಟ ಮುಕ್ಕ ಮಾಡ್ದಲ್ಲ. ಹೊಕ್ಕನಾಕೇಡಿ ಹಳೆ ಹೊಕ್ಕನಾಕೇಡಿ.
ಏಯ್, ನೀ ಯಾವಳಲ್ಲಿ ಸುರ್ಪನಕ್ಕಿ, ಹಳೆ ಸುರ್ಪನಕ್ಕಿ, ಯಾರಿಗೂ ಬಗದಂತ ನನ್ನ ಹಾ ಆರ್ನ ಹಾದಿದಕ್ಕ ಮುದುಡಿ ಮೂರ್ ದಿನ ಎದ್ದೇಳಾರ್ದಂಗ ಆಗೈತಿ.
ಹಾ ಯವ್ವಾ, ನಾವು ಅಲ್ಲಿವ ಯವ್ವಾ.
ಏ
ಏನ್ ಇಡೋಣ ಇಟ್ಟೇನ್ರಿ ಇವ ಪೂರ ಅಂತಿನ ಇವೋ ತಡ್ಕೊಳಕ್ ಆಗೋವಲ್ದ್ರಿ
ಏ ಅರೆ ಮೇಡಮು, ನಿಮ್ದಕ್ಕೆ ಭಾಳ ನೋವು ಆಯ್ತಾಯ್ತಾ?
ಹೌದಲ್ಲ ಸಾಲೆ ಹಳೆ ಸಾಲೆ. ಅಲ್ಲಲೇ ನಿನ್ನ ಕೊಳವಿ ತಂದು ನನ್ನ ಪುಟ್ಟಿ ಆಗಿಟ್ಟಿ ಮತ್ತೆ ಮ್ಯಾಲೆ ನಿಮ್ದಕ್ಕೆ ಬಾಳ ಪೆಟ್ಟ ಹತ್ತೈತಿ ಅಂತ ಕೇಳ್ತಾನ. ಜೋಕ್ ಮಾರ, ಹೊಳೆ ಜೋಕ್ ಮಾರ.
ಏ ಪೋರಿ, ಸುಮ್ಮನೆ ಬಾಯಿ ಮಾಡಿ ಯಾಕೆ ಮಂದಿನ ಕರೆಸ್ತಿ? ನಿನಗೆ ನೋವು ಎಲ್ಲಿ ಆಗೈತಿ ಹೇಳು. ನಿನಗೆ ಎಷ್ಟು ಟೈಮ್ ಬೇಕು ಅಷ್ಟು ಟೈಮ್ ಜಂಡ ಹಾಕಿ ಉಜ್ತೀನಿ.
ಹೇ ಹೇ ಪ್ರಭು ಹರಿ ರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾ ಹುವಾ? ಏನಂದೆ?
ಏ ಮೆಸೇಜ್ ಆಲ್ರೆಡಿ ಮಾಲೂಮ್ ನ ಮಾಲೂಮ್. ಏ
ಅಯ್ಯ, ನಿನ್ ನಿನ್ ಬರೇ ಹಳ್ಳದಕ್ಕೆ ಹೋಗ ನೀನು. ಈಗ ಏನಂದೆ?
ನೀನೇನಂದೆ ಅದನ್ನ ಹೇಳು ಮೊದಲು.
ನಾನ ಇವ ಏನ್ ಹೇಳಕತ್ತನ ಭಗವಾನ್ ಗೊತ್ತಿಲ್ಲ ಅಂದೆ ದೇವ್ರಿಗೆ.
ಹಾ. ಏ ಪೋರಿ,
ಹಾ
ನಮ್ದಕ್ಕೆ ಹುಡಿದಾಗಿಂದ ಶಾದಿ ನೈ.
ಹಾ
ನಿಮ್ಮಂತ ಹರಿಯಾದ ಹುಡುಗಿಯರ ಕಂಡ್ರ ನಮ್ದಕ್ಕೆ ಮೈ ಒಳಗ ಜುಮ್ ಜುಮ್ಮು ಜುಮ್ ಜುಮ್ ಆಗ್ತದ.
ಹಾ ಅಯ್ಯಯ್ಯೋ, ಅಂದ್ರ ನಿಮ್ದಿನ್ನ ಮದುವೆ ಆಗಿಲ್ಲನ?
ಹಾ, ಇಲ್ರಿ, ನಮ್ದಿನ್ನ ಶಾದಿನೇ ಆಗಿಲ್ಲ.
ಹೌದು. ಅಂದಾಗ ನಿಮ್ಮೂರ್ ಯಾವುದು?
ನಮ್ಮೂರೇ ಸಿಗಸನಹಳ್ಳಿ ರೀ. ಹಾ,
ನಿಮ್ ತಾಲೂಕ್ ಯಾವುದು?
ನಮ್ಮ ತಾಲೂಕು ಒಗಸನಹಳ್ಳಿ ರೀ.
ಊರ ಹೆಸರು ಸಿಗಸಿನಹಳ್ಳಿ, ತಾಲೂಕ್ ಹೆಸರು ಹೊಗಸಿನಹಳ್ಳಿ, ಇನ್ನು ನಿಮ್ಮ ಜಿಲ್ಲಾದ ಹೆಸರು ಒಂದ್ ಮೂರಕ್ಕೆ ಬರ್ಬೇಕಲ್ಲ.
ಹಾ, ಆದ್ರೂ ಭಾಳ ಜಾಣಿದಿ ನೋಡ್ರಿ ನೀನು, ಕರೆಕ್ಟ್ ಹೇಳ್ತಾಳ್ರಿ.
ಅಲ್ಲ, ನೀವು ಈ ಊರಿಗೆ ಯಾಕೆ ಬಂದ್ರಿ ವ್ಯಾಪಾರ ಮಾಡಕ? ನಿಮ್ಮ ಬ್ಯಾರೆ ಊರ್ ಇದ್ದಿಲ್ಲ ನೀವು ವ್ಯಾಪಾರ ಮಾಡಕ?
ನೋಡು ಪೋರಿ, ಇಂದ ನಾನು ನಿಂಗೆ ನಾ ಒಂದು ಹುಡುಗಿಗೆ ಕೆಲಸ ಕೊಡ್ಸಿದ್ದೆ.
ಹಾ ಹಾ
ಆ ಹುಡುಗಿ ಇದ ಊರಾಗದಾಳ ಅಂತಂದ ಹೇಳಿದ್ರು, ಅದಕ್ಕೆ ಬಂದಿದ್ದೆ.
ಅಂದ್ರ ನೀವು ಸಗಣಿ ನಿಂಗೇನ್ರಿ?
ಹೌದ್ರಿ, ನಾನು ಸಗಣಿ ನಿಂಗ ಅಂದ್ರೆ ನೀವು ನಿಂಗೆ ಏನ್ರಿ?
ಅಯ್ಯೋ ಹ್ಞೂನ್ರಿ, ನಾನ್ರಿ. ನೀವು ಕಳ್ಸಿದ್ವಿ ಒಂದ್ ಕೆಲಸನ ನೆನಪೈತನ್ರಿ ನಿಮಗ?
ನೆನಪೈತ್ರಿ. ಅರೆ ನಿಂಗೆ ನೀನು ಇಲ್ಲಿರುವಯ್ಯ ನನ್ನ ಚಿನ್ನ, ನಾನು
ಹಾ
ನಾ ನಡೀತನ ದೋಸ್ತ.
ನಿನಗೋಸ್ಕರ ಇರುಪಾಪುರ, ಸಿಡ್ಲು ಬಾವಿ, ಒಮ್ಮಿನ ಆಳ, ಒನಗಡ್ಡೆ ಆಳ ಎಲ್ಲಿ ಸಿಗ್ಲಿಲ್ಲ.
ಹಾ ಹಾ
ಮತ್ತೆ ಒನಗಡ್ಡೆ ಗುಡ್ದಾಗ ಹೋಗಿ ನೋಡಿದ್ರ ಅಲ್ಲಿನೂ ಸಿಗ್ಲಿಲ್ಲ, ಇಲ್ಲಿ ಬಂದು ನಿಂತ್ಕೊಂಡಿಲ್ಲ ನನ್ನ ಚಿನ್ನ.
ಹ್ಮ್ ಅಲ್ಲಿ ಇನ್ಸ್ಟಾದಾಗ ಎಲ್ಲದಂತ ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡ್ತಿದ್ದೆ. ಇನ್ನು ಮುಂದೆ ಇನ್ಸ್ಟಾದಾಗ ಮೆಸೇಜ್ ಮಾಡ ಅಪ್ಪಿ, ರಿಪ್ಲೈ ಕೊಡ್ತೀನಿ.
ಇಷ್ಟ ಅಲ್ಲ, ಇನ್ನು ಇರು ರಾಣಿ, ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡಿದ್ರ ಡಿ ಪಿ ಮಾತ್ರ ಹುಡುಗಿಯರ್ದಿರ್ತೈತಿ, ಆದ್ರ ಅದ್ರಾಗ ಮೆಸೇಜ್ ಮಾಡೋರ್ದೆಲ್ಲ ನಮ್ಮಂತ ಹುಡುಗರ್ದ.
ಹೌದೇನ ನನ್ನ ರಾಜ್ಯ? ಹ್ಮ್ ಅದನ್ನ ತಿಳ್ಕೊಂಡು ಮಾಡ್ಬೇಕಪ್ಪ ನೀವು. ಅದನ್ನ ನಾವ್ ಹೇಳಂಗಿಲ್ಲ, ಅದನ್ನ ನೀವು ವಿಚಾರ ಮಾಡಿ ಮೆಸೇಜ್ ಮಾಡ್ಬೇಕು. ಹೌದಿಲ್ಲ? ಆಧಾರ್ ಕಾರ್ಡ್ ಕೊಡ್ಲೆ? ಯಾಕ ರೇಷನ್ ಕಾರ್ಡ್ ಬ್ಯಾಡ ಅನ್ಕಾಕ ನಿನಗ? ಆಧಾರ್ ಕಾರ್ಡ್ ಅಂತೇನ?
ಹೊಡಿ ಹೊಡಿ ಒಂಬತ್ತ.
ರಾಜ ಏನ್ ತಡ ಯಾಕ?
ಹಾ ಹಾ
ಹ್ಮ್,
ಹೊಡಿ ಹೊಡಿ ಒಂಬತ್ತ.
ನೀನ್ ಹಿಡಿ ಬಾ ಮಾಸ್ತರ್ ಕೈ, ನೀವು ಒಲ್ಲೆ ಅಂತ ಕೈ ಹಿಡಿಯಕ.
ಹೊಡಿ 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 ಒಂಬತ್ತ.
ಏನ್ ನಿಂದ ಒಂಬತ್ತು ಬೇಡ, ಹೊಡಿ ಉಣ್ಣು ಗಿಚ್ಚಿ ಗಿಲಿ ಗಿಲಿ.
ಹಾ
ಬಿತ್ತಾನೆ ಇಲ್ಲದೇನೆ ತೆನೆಯೊಂದು ಕಂಡಿತಲ್ಲ, ಮೋಡಾವು ಇಲ್ಲದೇನೆ ಮಳೆಯಾಕೋ ಬಂದಿತಲ್ಲ, ಬತ್ತಾದ ಒಳಗೆ ಯಾಕೋ ಮುತ್ತಿನ ಅರಳೈತಲ್ಲ. ಆ.
ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ. ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ. ನೀನು ಸೀರೆ ನಡುವಲ್ಲಿ ನಿಂತಿಲ್ಲ, ನಾ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಹೇಳೆ ಹುಡುಗಿ. ಹೇ ಹೇ ಹಾ ಹಾ ಅರೆ ಹೇ.
ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ. ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ. ನಾನು ಸೀರೆ ನಡುವಲ್ಲಿ ನಿಂತಿಲ್ಲ, ನೀ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಅಂತ ಗೊತ್ತೇ ಇಲ್ಲ. ಓಹೋ ಆಹಾ.
ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ.
ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ.
ಕುಡಿ ಮೀಸೆ ಮ್ಯಾಲೈತೆ ನೂರಾರು ಆಸೆ, ಹೇ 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 ಹೇ, ಕಣ್ಣೋಡ್ದೆ ತಿಳಿಯಲ್ವ ಒಳ ಮನ್ಸಿನ ಬಾಸೆ. ಹೇ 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 ಹೇ.
ಪಾನ್ಕಾನ ಕುಡಿದ್ರೂನು ಬಾಯಾರ್ಕೆ ಯಾಕೆ? ಹೈ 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 ಹೈ, ಮಜ್ಜಿಗೆ ಮಗ್ಳಲ್ಲಿದ್ರು ನನ್ ನೋಡ್ತಿ ಯಾಕೆ? ಹೇ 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 ಹೇ.
ಪಾನ್ಕಕ್ಕೆ ಬೆಲ್ಲ ಕಮ್ಮಿ, ಮಜ್ಜಿಗೆಗೆ ಉಪ್ಪು ಕಮ್ಮಿ, ಪಾನ್ಕಕ್ಕೆ ಬೆಲ್ಲ ಕಮ್ಮಿ, ಮಜ್ಜಿಗೆಗೆ ಉಪ್ಪು ಕಮ್ಮಿ, ಪ್ರೀತಿಲಿ ನೀನಿಲ್ದಿದ್ರೆ ರುಚಿನೇ ಇಲ್ಲ ಕಣ್ಣಮ್ಮೆ. ಹೇ ಹೇ ಹಾ ಹಾ. ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ ಹುಡುಗಿ.
ಹೇ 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 ಹೇ. ಮುಂಬಾರ ಹೆಚ್ಚಾಗಿ ಬಿಗಿದೈತೆ ರವಿಕೆ, ಹೈ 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 ಹೈ, ತಳದಿಂಬು ಬಿಸಿಯಾಗಿ ಹೇಳೈತೆ ಬಯಕೆ, ಹೈ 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 ಹೈ.
ಬಯಕೆಗೆ ಬೇಕಂತೆ ಹುಳಿ ಮಾವಿನಕಾಯಿ, ಹೇ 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 ಹೇ, ಮದ್ವೇನೆ ಮುಗ್ದಿಲ್ಲ ತೆಗಿಬೇಡ ಬಾಯಿ, ಹೇ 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 ಹೇ.
ಮದ್ವೆಗೆ ಮಂತ್ರ ಇಲ್ಲ, ಸ್ವಾಗತಕ್ಕೆ ಸುಂಕ ಇಲ್ಲ, ಮದ್ವೆಗೆ ಮಂತ್ರ ಇಲ್ಲ, ಸ್ವಾಗತಕ್ಕೆ ಸುಂಕ ಇಲ್ಲ, ಪ್ರೀತಿಲಿ ನೀನಿದ್ರೆ ರುಚಿನೇ ಇಲ್ಲ ಕಣಯ್ಯ. ಯಯ್ಯ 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 ಯಯ್ಯ. ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ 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 ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ.
ನೀನುಟ್ಟ ಸೀರೆ ನಡುವಲ್ಲಿ ನಿಂತಿಲ್ಲ, ನಾ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಹೇಳೆ ಹುಡುಗಿ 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 ಹುಡುಗಿ, ಅರೆ ಹುಡುಗಿ ಹುಡುಗಿ.
ನಿಂಗ ನಾ ಬಂದ ಬಾಳ ಹೊತ್ತ ನಾನು ಹೋಗಿ ಬರ್ಲಿ ಮನೆಗೆ. ಟಾಟ
ಬಾಯ್ ಬಾಯ್.
ಕುಂತೇನೆ ಭಜನ.
ಏ ನಿಂಗೆ ಅಲ್ಲ, ನೀನು ಇನ್ನ ಹಿಂದೆ ಎರಡು ನಿಮಿಷ ಈ ನಿಂಗನ ಹತ್ರ ಇದ್ದಿದ್ರ ನಿನ್ನ ಮುತ್ತಿನಂತ ಗಲ್ಲಕ್ಕೆ ಮುತ್ತಿಟ್ಟ ಒಂಬತ್ತು ತಿಂಗಳದಾಗ ನಿನ್ನ ಹೊರ ಸೇರಂಗ್ ಮಾರಿಬಿಡ್ತಿದ್ ನೋಡು.
ಛೇ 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 ಛೇ, ಮಾಡ್ಬಾರ್ದ್ರಿ ಅಪ್ಪ, ಮಾಡ್ಬಾರ್ದ. ಏನ್ ಮಾಡಿದ್ರ ಸಾವುಕಾರನ್ ಕೈಯಾಗ ಕಾರ್ಖಾನಿ ಕೆಲಸ ಅಂತೀನಿ.
ಒತ್ತೇರಿ ಒತ್ ಮುಳುಗತ್ರಿ. ನಮ್ ಸಾಕಾರ ದಂಪತ್ರ ಬಾಗಿಲು ಬಿಟ್ಟು ಇಳೋದಿಲ್ಲ ಅಂತಾನ. ಅದ್ರಾಗಂತ ನಮ್ ಸಾಕಾರ ಕೈಯಾಗ ಯಾರ ಸಾಲ ತಗೊಂಡ್ರೇನ ತಗೋರಕ್ ಹೋಗ್ಬೇಡ್ರ. ಒತ್ತೇರಿ ಒತ್ ಮುಳುಗತ್ರಿ ನಮ್ ದಂಪತ್ರ ಬಾಗಿಲು ಬಿಟ್ಟು ಇಳಂತ. ಅದ್ರಾಗಂತ ನಮ್ ಸಾಕಾರ ಕೈಯಾಗ ಸಾಲ ತಗೊಂಡಾರ ಗತಿ ಅದೋ ಗತಿ. ಅದ್ರಾಗ ಅದ್ರಾಗ ಈ ನಿಂಗಿನ ಹೊಡಕಿ ಸಾಲ ವಸೂಲಿ ಮಾಡಿ ಹಿಡ್ಕೊಂಬ ಅಂದ್ರ ಸತ್ ಹುಟ್ಟ ಹುಟ್ಟಿ ಬಂದಂಗ ಆಕೈತಿ ನೋಡ್ರಿ ಅಪ್ಪ ನನ್ನ ಜೀವನ. ಅಲ್ರಿ ಅಣ್ಣಾರ, ಇಲ್ಲೊಂದು ಹುಡುಗಿ ಬಂದಿದ್ರನ್ರಿ ಎಲ್ಲಾರ?
ಅಲ್ಲಲ್ಲೇ ಎಷ್ಟು ಕೊಟ್ಟಿದ್ದೆಪ್ಪ ನನಗೆ?
ಯಾರ ನೂರು ಕೊಟ್ಟಿನ್ರಿ.
ಏಯ್, ನೀನು ಯಾವ ಕೊಟ್ಟಿದ್ದಿಲ್ಲ ನನಗೆ ಎರಡು ನೂರು? ಹಾಂ
ಅಲ್ಲಲ್ಲಿ ನಿನಗ ಅಲ್ಲಲ್ಲಿ ಆ ಹುಡುಗಿ ಕೊಟ್ಟಿ ನಾನ.
ಹಾಂ, ನಾನು ಅದನ್ನೇ ಹೇಳಿದ್ದು.
ಮತ್ ನಾನ ಅದನ್ನ ಹೇಳಿಲ್ಲ. ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ. ನಿಮ್ಮೂರ್ ಯಾವ್ದ?
ನಮ್ಮೂರೇ ನಮ್ಮೂರು ಸಿಗಸನಹಳ್ಳಿ ಅಂತ.
ಅಲ್ರಿ ನಿಮ್ಮೂರ ಸಿಗ್ಸ್ನಲ್ರಿ. ಅಲ್ಲೇ ರೀ ನಿಮ್ಮೂರ್ ಪಕ್ಕದಲ್ಲಿರೋದ ನಮ್ಮೂರು ವಾಗಸ್ನಳ್ಳಿ.
ಹೌದಾ?
ಹಾ ರೀ,
ನಮ್ಮೂರು ಸಿಗಸನಹಳ್ಳಿ ಪಕ್ಕದಾಗಿರೋ ಒಗಸನಹಳ್ಳಿಯಾರ ನೀವು?
ಹ್ಞೂ ರೀ.
ಅಲ್ರಿ, ನಮ್ಮೂರು ಪಕ್ಕದಾಗಿರೋ ಒಗಸನಹಳ್ಳಿಯಾರನ್ರಿ?
ಹ್ಞೂ
ಅಂದಂಗೆ ನಿಮ್ಮ ಹೆಸರೇನ್ರಿ?
ಅಲ್ರಿ, ಮೊದಲ ಸತ್ತವ್ರ ಮನೆ ಮುಂದ ಹಾಜಿರೋ ಮಾನಿಂಗ್ ಅಂತ ಇತ್ರಿ. ಈಗ ಅದನ್ನ ಸುಧಾರಿಸಿ ಕಾರ್ಕೋನಿಕ್ ಮಾನಿಂಗ್ ಅಂತ ಇಟ್ಕೊಂಡಿ ನೋಡ್ರಿ.
ವಾ, ಇವನು ಅವನು ಲೇ ಮಾನಿಂಗ, ನಾನು ಲೇ ಕೊಡಿ ನಿನ್ನ ಚಡ್ಡಿ ದೋಸ್ತ ನಿಂಗ.
ಅಲ್ಲಲ್ಲಿ ನಿಂಗ ನೀನನ ನಾ ಎಷ್ಟು ದಿನ ಆಯ್ತಿಲ್ಲ ನೀನ್ ನೋಡಿ. ಭಾಳ ದಿವ್ಸಕ್ಕೆ ನಾ ಇಬ್ರು ಭೇಟಿ ಆಗಿವಿ. ಭೇಟಿ ಆದ ಸಂತಸಕ್ಕೆ ಎಲ್ಲಿಗೋಮಪ್ಪ ಪಾರ್ಟಿ ಮಾಡಾಕ?
ಎಲ್ಲಿಗೆ ಹೋಗೋದು ಬೇಡ, ಒಂದು ಸಾಂಗ್ ಆಡಂತ.
ಸರಿ ತಗೋ, ಯಾವ್ದ್ರ ಹಾಕಿ
ಕುಚುಕು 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 ಅರೆ ಚಡ್ಡಿ ದೋಸ್ತು ಕಣ್ಣು ಕುಚುಕು, ನಿಂಗೆ ಪ್ರೀತಿ ಜಾಸ್ತಿ ಕಣ್ಣು ಕುಚುಕು. ಓ ಗೆಳೆಯ ಸ್ನೇಹ ಗೆಳೆಯ, ನಿಂಗೆ ಶಾನೆ ಕೋಪ ಕಣು, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು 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 ಅರೆ ಕುಚುಕು ಕುಚುಕು ಕುಚುಕು, ಜೀವಕ್ಕೆಲ್ಲ ಜಾಸ್ತಿ ಕೊಂಡು ಕುಚುಕು, ಗಟ್ಟಿ ದೋಸ್ತಿನ ಕುಚುಕು. ಓ ಗೆಳೆಯ.
ಹೋಗಮನಪ್ಪ ದೋಸ್ತ.
ನಡಿ ಹೋಗೋಣ ನಡಿ.
ಹಾ.